ತೊಡಕುಗಳಿಲ್ಲದೆ ಸಾಗಲಿ ಎಂಬಂತಹ ಪ್ರಾರ್ಥನೆಯೊಂದಿಗೆ ದೀಪವನ್ನ ಬೆಳಗಿಸುವುದರ ಮುಖಾಂತರ ನಮ್ಮ ಈ ಆಲೆಮನೆ ಉತ್ಸವ ಎರಡ್ ಸಾವಿರದ ಇಪ್ಪತ್ತಾರು ಇದರ ನಾಲ್ಕನೇ ದಿನದ ಉದ್ಘಾಟನೆಯನ್ನ ಸಂಸದರಾಗಿರುವಂತಹ ಶ್ರೀಯುತ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರೊಂದಿಗೆ ಇನ್ನಿತರ ಗಣ್ಯರು ವೇದಿಕೆಯ ಮೇಲೆ ನಡೆಸಿಕೊಡ್ತಾ ಇದ್ದಾರೆ. ಸಹಕರಿಸಿದ ಎಲ್ಲ ಗಣ್ಯರಿಗೆ ಧನ್ಯವಾದ. ಇದೀಗ ಮಿಸ್ ಉತ್ತರ ಕನ್ನಡ ಎರಡ್ ಸಾವಿರದ ಇಪ್ಪತ್ತಾರು ಮುಂದುವರಿಯಲಿದೆ.
ನೇತ್ರದಾನ ಮಹಾದಾನ, Donate eyes gift sight.
ನಾನು ಒಮ್ಮೆ ನಮ್ಮ ಟೀಮ್ನವರ ಹೆಸರನ್ನ ಹೇಳ್ತಾ ಇದ್ದೇನೆ. ಈ ಮಿಸ್ ಉತ್ತರ ಕನ್ನಡ ಎರಡ್ ಸಾವಿರದ ಇಪ್ಪತ್ತಾರು ಇದರ ಹದಿನೆಂಟನೇ ತಾರೀಕು ಜನವರಿ ಹದಿನೆಂಟರಂದು ಪ್ರಾಥಮಿಕ ಹಂತದಲ್ಲಿ ಕೆಲವೊಂದು ಸುತ್ತುಗಳನ್ನ ನಡೆಸ್ಕೊಟ್ವಿ. ರೊಟೇರಿಯನ್ ಗಣೇಶ್ ಕೂರ್ಸೆ ಅವರು, ರಂಜನಾ ಹುಡೇಕರ್, ಕೀರ್ತಿ ಉದಾಸಿ, Shaila Hegde, ಪೂರ್ಣಿಮಾ ಭಟ್, ಮಧುಮತಿ ಹೆಗಡೆ,
Sir, P M Suryaghar scheme ಒಳಗಡೆ ನಿಮ್ಮ ಮನೆಗೆ ಕರೆಂಟನ್ನು ಅಳವಡಿಸ್ಕೊಳ್ಳೋ ಬಗ್ಗೆ.
ನಾವು ಮನೆ ನಿರ್ಮಾಣ ಮಾಡ್ತಿದ್ದೀವಿ, ಅದು ಮನೆ ಮೇಲೆ ಹಾಕ್ಕೊಳ್ಳೋದು ನಾವು
ದೀಪಿಕಾ ಭಟ್, ಪೂಜಾ ಬಾರ್ಕೂರ್ ಮತ್ತು ನಾನು ಸಿಂಧು ಚಂದ್ರ.
ಹ್ಞೂ, ಮನೆ ಮೇಲೆ ಆಫ್ಟರ್ ಕನ್ಸ್ಟ್ರಕ್ಷನ್ ಆದಮೇಲೆ.
ಇಷ್ಟೆಲ್ಲ ಸೇರ್ಕೊಂಡು ಇದೊಂದು ಮಿಸ್ ಉತ್ತರ ಕನ್ನಡ ಎರಡ್ ಸಾವಿರದ ಇಪ್ಪತ್ತಾರು ಈ ಸ್ಪರ್ಧೆಯ ಕೆಲವೊಂದು ಸುತ್ತುಗಳನ್ನ ಈಗಾಗಲೇ ನಡೆಸ್ಕೊಟ್ಟಿದ್ದೇವೆ.
ನೀವು ಮಾಡ್ತೇವೆ ಮಾಡ್ತೇವೆ ಮುದ್ದಾಮಲ್.
ಶ್ರೀಯುತ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ನಮ್ಮನ್ನೆಲ್ಲ ಉದ್ದೇಶಿಸಿ ಒಂದೆರಡು ಮಾತನಾಡಬೇಕು.
ನಮ್ಮ ಶಿರಸಿಯ ರೋಟರಿ ಕ್ಲಬ್ಬಿನ
ಎಲ್ಲಿಯವರಪ್ಪ? ಕಡೂರ್.
ಹೆಮ್ಮೆಯ ಕಾರ್ಯಕ್ರಮವಾದಂತಹ, ನಮ್ಮೆಲ್ಲರಿಗೆ ಸಂತೋಷವನ್ನ ಉಲ್ಲಾಸವನ್ನ ತರುವಂತಹ ಕಾರ್ಯಕ್ರಮವಾದಂತಹ ಆಹಾರ ಮೇಳ ಹಾಗೂ ಆಲೆಮನೆ ಉತ್ಸವದ ಶುಭಾಶಯವನ್ನು ನಿಮ್ಮೆಲ್ಲರಿಗೂ ಸಲ್ಲಿಸ್ತಾ ಇದ್ದೇನೆ.
ಆಲೆ ಮನೆ ಉತ್ಸವ ಮತ್ತು ಆಹಾರ ಮೇಳ ಸಿರ್ಸಿ.
ಈಗ ತಾನೇ ನಾವು ಎಲ್ಲರೂ ಜೊತೆ ಸೇರಿ ದೀಪ ಬೆಳಗಿಸಿ ಕಾರ್ಯಕ್ರಮವನ್ನ ಮುನ್ನಡೆಸ್ತಾ ಇದ್ದೇವೆ. ಇವತ್ತು ನಾಲ್ಕನೇ ದಿನ.
ಒಂದು ಸಂಭ್ರಮದ ವಾತಾವರಣ ಕಾಣ್ತಾ ಇದೆ. ಎಲ್ಲ ಮಳಿಗೆಗಳಲ್ಲಿ, ಆಹಾರದ ಮಳಿಗೆಗಳಲ್ಲಿ ಸಂತೋಷವನ್ನು ಪಡ್ತಾ ಜನ ತಮಗೆ ಬೇಕಾದ್ದನ್ನ ಕೊಂಡುಕೊಂಡು ಉಲ್ಲಾಸಭರಿತರಾಗಿರುವಂತದ್ದನ್ನ ನಾವು ನೋಡ್ತಾ ಇದ್ದೇನೆ. ಬಹಳ ಸಂತೋಷ ಆಗ್ತಾ ಇದೆ. ಇವತ್ತಿನ ದಿನ ಅತ್ಯಂತ ಪವಿತ್ರವಾದಂತ ದಿನ. ಇವತ್ತು ರಥಸಪ್ತಮಿಯ ದಿನ. ಇವತ್ತು ಬೆಳಗಿನಿಂದ ಸೂರ್ಯ ಅತ್ಯಂತ ಪ್ರಕಾಶಮಾನವಾಗಿ, ವರ್ಷದ ಇವತ್ತಿನ ದಿನವೇ ಅತ್ಯಂತ ಹೆಚ್ಚು ಪ್ರಭಾವಿಯಾಗಿ ಪ್ರಕಾಶಮಾನವಾಗಿ ಒಂದು ಚೈತನ್ಯವನ್ನ ಸಮಾಜದಲ್ಲಿ, ಪ್ರಕೃತಿಯಲ್ಲಿ ಉಂಟು ಮಾಡುವಂತ ದಿನ ಇವತ್ತು. ರಥಸಪ್ತಮಿಯ ವಿಶೇಷ ನಮಗೆಲ್ಲ ಗೊತ್ತೇ ಇದೆ. ಸೂರ್ಯ ಬೆಳಕು, ಆ ಬೆಳಕೇ ಜ್ಞಾನ. ಭಾರತ ಜ್ಞಾನದ ನಮ್ಮ ನಾಡು, ನಮ್ಮ ದೇಶ ಇದು. ಹಾಗಾಗಿ ಸೂರ್ಯನನ್ನ ನಾವು ಸದಾ ಆರಾಧಿಸಬೇಕಾದಂಥದ್ದು ನಮ್ಮೆಲ್ಲರ ಪ್ರಾಥಮಿಕವಾದಂಥ ಕರ್ತವ್ಯ. ನಾವು ಆ ಸೂರ್ಯನನ್ನ ನೆನಪಿಸ್ಕೊಳ್ತಾ, ಇವತ್ತು ಸೂರ್ಯ ಮುಳುಗಿದ್ದಾನೆ, ಆದ್ರೆ ನಾಳೆ ಮತ್ತೆ ಸೂರ್ಯ ಉದಯಿಸ್ತಾನೆ. ಆದ್ರೆ ಈ ಕತ್ತಲಿನ ಅವಧಿಯಲ್ಲಿ ನಾವೆಲ್ಲರೂ ಪ್ರತಿಯೊಬ್ಬರೂ ಚಿಕ್ಕ ಹಣತೆಯಂತೆ ನಮ್ಮ ಸುತ್ತಲಿನ ಕತ್ತಲನ್ನ ದೂರ ಮಾಡುವಂತ ಒಂದು ಶುಭ ಸಂಕಲ್ಪವನ್ನ ಇಂತಹ ಸಂದರ್ಭದಲ್ಲಿ ಮಾಡೋಣ ಅಂತ ನಾನು ನಿಮ್ಮಲ್ಲಿ ಪ್ರಾರ್ಥಿಸ್ಕೊಳ್ತಾ ಇದ್ದೇನೆ. ಇವತ್ತು ರಾಷ್ಟ್ರೀಯ ಮತದಾರರ ದಿನ. ಪ್ರಜಾಪ್ರಭುತ್ವದ ಒಂದು ವ್ಯವಸ್ಥಿತವಾದಂತಹ ಭಾಗದಲ್ಲಿ ಇರುವಂತ ನಾವೆಲ್ಲರೂ, ಆಡಳಿತದಲ್ಲಿರುವಂಥ ನಾವೆಲ್ಲ ಇವತ್ತಿನ ದಿನದ ಮಹತ್ವವನ್ನ ನಾವು ಅರ್ಥಕೊಳ್ಳೇಬೇಕು. ಮತದಾರರಿಂದಲೇ ಪ್ರಜಾಪ್ರಭುತ್ವದ ವ್ಯವಸ್ಥೆಗೆ ಶಕ್ತಿ ಬಂದಿದೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ರಚನೆಯಾದಂತಹ ಭಾರತದ ಶ್ರೇಷ್ಠ ಸಂವಿಧಾನ ಈ ಪ್ರಜಾಪ್ರಭುತ್ವದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯ ಜವಾಬ್ದಾರಿಯುತವಾದಂಥ ಪಾಲ್ಗೊಳ್ಳುವಿಕೆ ಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ಈ ವ್ಯವಸ್ಥೆಗೆ ಬಹಳ ದೊಡ್ಡ ಶಕ್ತಿ ಬಂದಿದೆ. ಮತ್ತು ನಮ್ಮೆಲ್ಲರ ಸಕ್ರಿಯವಾದಂಥ ಪಾಲ್ಗೊಳ್ಳುವಿಕೆಯಿಂದ ಈ ಪ್ರಜಾಪ್ರಭುತ್ವದ ವ್ಯವಸ್ಥೆ ದಿನದಿಂದ ದಿನಕ್ಕೆ ಶಕ್ತಿಶಾಲಿಯಾಗಿ ಮುನ್ನಡೀತಾ ಇದೆ. ಮತದಾರರು ನಾವು ನಿರ್ಣಾಯಕರು. ನಾವು ಆಡಳಿತ ವ್ಯವಸ್ಥೆ ಹೇಗಿರಬೇಕು ಅಂತ ನಿರ್ಧರಿಸುವಂಥವ್ರು. ಹಾಗಾಗಿ ನಮ್ಮ ಮೇಲೆ ಈ ಪ್ರಜಾಪ್ರಭುತ್ವದ ವ್ಯವಸ್ಥೆಯನ್ನ ನಾವು ಇನ್ನಷ್ಟು ಹೆಚ್ಚು ಶಕ್ತಿಶಾಲಿಯನ್ನಾಗಿ ಮಾಡೋದಕ್ಕೆ ಮುನ್ನಡೀತಾ, ಆಡಳಿತ ವ್ಯವಸ್ಥೆಗಳು ಇನ್ನಷ್ಟು ಹೆಚ್ಚು ರಾಷ್ಟ್ರದ ಪರವಾಗಿ, ಜನತೆಯ ಪರವಾಗಿ ಹೇಗೆ ನಾವು ಮುನ್ನಡೆಸೋದಕ್ಕೆ ಕಾರಣರಾಗಬೇಕು ಅಂತ ಚಿಂತಿಸುತ್ತಾ ನಮ್ಮ ಜವಾಬ್ದಾರಿಯನ್ನು ಹೆಚ್ಚಿಸ್ಕೊಳ್ತಾ ಮುನ್ನಡೆಯೋಣ.
ಇವತ್ತಿನ ರಾಷ್ಟ್ರೀಯ ಮತದಾರರ ದಿನದ ಹಾರ್ದಿಕ ಶುಭಾಶಯವನ್ನು ಸಲ್ಲಿಸ್ತೇನೆ. ಹದಿನೆಂಟು ವರ್ಷದ ಮೇಲ್ಪಟ್ಟಿರುವಂಥ ಎಲ್ಲ ಯುವಕರು ಮತದಾನದ ನೋಂದಣಿಯನ್ನು ಮಾಡಿಕೊಳ್ತಾ ಈ ಎಲ್ಲ ಪ್ರಕ್ರಿಯೆಗಳಲ್ಲಿ ಒಂದು ಸಕ್ರಿಯ ಪಾಲ್ಗೊಳ್ಳುವಿಕೆಯನ್ನು ಅವರು ನಿರ್ವಹಿಸುವಂತ ಆಗಲಿ ಅಂತ ಆಶಿಸ್ತಾ, ನಾನು ಸ್ಪೀಕರ್ ಆಗಿ ಕೆಲಸ ಮಾಡಿದಂಥವನು ಕರ್ನಾಟಕ ವಿಧಾನಸಭೆಯ, ನಿಮಗೆಲ್ಲ ಗೊತ್ತೇ ಇದೆ, ನಿಮ್ಮಿಂದಲೇ ಅದ ನಾನು ಆ ಕೆಲಸ ಮಾಡಿರೋದು. ಆ ಸಂದರ್ಭದಲ್ಲಿ ಹೇಳಿರೋ ಒಂದು ಮಾತನ್ನ ಹೇಳಿ ಮುಂದಿನ ವಿಷಯಕ್ಕೆ ನಾನು ಬರ್ತಾ ಇದ್ದೇನೆ. ಅವತ್ ನಾನು ಹೇಳಿರುವಂಥ ಮಾತು, ಪ್ರಜಾಪ್ರಭುತ್ವದ ವ್ಯವಸ್ಥೆಗೆ ನಾವೆಲ್ಲ ಏನು ಮಾಡಬಹುದು ಶಕ್ತಿ ಕೊಡೋದಕ್ಕೆ ಅಂತ ಯೋಚಿಸಿದ್ರೆ ಬಹಳ ಮೂಲಭೂತವಾದ ಒಂದು ಜವಾಬ್ದಾರಿಯನ್ನು ನಾವು ನಿರ್ವಹಿಸಬೇಕಾದ್ದು ಅಂದ್ರೆ ನಮ್ಮ ಮತವನ್ನ ನಾವು ಮಾರಿಕೊಳ್ಬಾರ್ದು. ನನ್ನ ಮತ ಮಾರಾಟಕ್ಕಿಲ್ಲ ಅನ್ನುವಂಥ ಒಂದು ಸಂಕಲ್ಪವನ್ನ ನಾವು ಪ್ರತಿ ಕ್ಷಣದಲ್ಲಿ ಮಾಡಬೇಕು. ಆ ರೀತಿ ಮತದಾನದಲ್ಲಿ ಆ ಜಾಗೃತ ಸಮುದಾಯದ ಪಾಲ್ಗೊಳ್ಳುವಿಕೆ ಉಂಟಾದಾಗ ನಮ್ಮೆಲ್ಲರ ಆಶಯದ ಪ್ರಜಾಪ್ರಭುತ್ವದ ಒಂದು ವ್ಯವಸ್ಥೆ ಬಲಗೊಳ್ಳುತ್ತೆ ಮತ್ತು ಆ ರೀತಿಯ ಆಡಳಿತ ನಿರ್ಮಾಣ ಆಗತ್ತೆ. ಅದೆಲ್ಲದಕ್ಕೆ ಕಾರಣರಾಗಬೇಕು ನಾವು ಮತದಾರರು. ಇವತ್ತಿನ ಮಾ ರಾಷ್ಟ್ರೀಯ ಮತದಾರರ ದಿನ ಅಂತ ಹೇಳ್ತಾ, ಇವತ್ತು ರಾಷ್ಟ್ರೀಯ ಪ್ರವಾಸೋದ್ಯಮದ ದಿನವೂ ಸಹ ಇದೆ, ಅದರ ಶುಭಾಶಯವನ್ನು ಕೋರ್ತಾ, ರೋಟರಿ ಕ್ಲಬ್ ಅರವತ್ತಾರು ವರ್ಷದಿಂದ ತಾಯಿ ಮಾರಿಕಾಂಬೆಯ ಮಹಾಗಣಪತಿಯ ಆಶೀರ್ವಾದದಿಂದ ನಮ್ಮ ಉತ್ತರ ಕನ್ನಡ ಜಿಲ್ಲೆಗೆ ಒಂದು ದೊಡ್ಡ ಕೀರ್ತಿಯನ್ನು ತಂದಿದೆ ಅನ್ನೋದನ್ನ ಹೆಮ್ಮೆಯಿಂದ ನಾನು ಸ್ಮರಿಸಿಕೊಂಡು ಅವರಿಗೆ ಅಭಿನಂದಿಸ್ತೇನೆ. ಶಿರ್ಸಿಯ ನಮ್ಮ ಕಣ್ಣಿನ ಆಸ್ಪತ್ರೆ ಬಹಳ ದೊಡ್ಡ ಕೊಡುಗೆ, ರೋಟರಿಯ ಕ್ಲಬ್ ನಮಗೆ ನೀಡಿರುವಂತ ಕೊಡುಗೆ. ಅಷ್ಟು ಇಷ್ಟು ದಶಕಗಳ ಹಿಂದೆ ನಮ್ಮ ಶಿರಸಿ ಅಂತ ಊರಿನಲ್ಲಿ ರೋಟರಿ ಕ್ಲಬ್ನಿನ ನೇತೃತ್ವದಲ್ಲಿ ನಮಗೆಲ್ಲರಿಗೂ ದೃಷ್ಟಿ ಕೊಡುವಂತ ಕೆಲಸವನ್ನ, ಸಮಾಜಕ್ಕೆ ರಾಷ್ಟ್ರಕ್ಕೆ ಪೂರಕವಾದ ಒಂದು ಒಳ್ಳೆಯ ಪ್ರಯತ್ನವನ್ನ ರೋಟರಿ ಕ್ಲಬ್ ಮಾಡಿದೆ. ನಾನು ಶಿಕ್ಷಣ ಮಂತ್ರಿಯಾಗಿದ್ದೆ. ಆ ಸಂದರ್ಭದಲ್ಲಿ ಮುಂದೆ ಬರೆದು ಅದರ ಹಿಂದಿನ ಇತಿಹಾಸವನ್ನು ನೋಡಿದಾಗ ಶಿಕ್ಷಣ ಕ್ಷೇತ್ರದ ಮೂಲಭೂತ ಸೌಲಭ್ಯವನ್ನು ಒದಗಿಸೋದಕ್ಕೆ ಸರ್ಕಾರದ ಜೊತೆ ಜೊತೆಯಲ್ಲಿ ನಮಗೆ ಅತಿ ಹೆಚ್ಚು ಸಹಾಯ ಮಾಡಿದವರು ಯಾರು ಅಂತ ನೋಡಿದರೆ ನೀವು ರೋಟರಿ ಕ್ಲಬ್ನವರು ನಮಗೆ ಅತಿ ಹೆಚ್ಚು ಸಹಾಯವನ್ನು ಶಿಕ್ಷಣ ಕ್ಷೇತ್ರಕ್ಕೆ ಮಾಡಿದ್ದೀರಿ. ಇವತ್ತಿಗೂ ಸಮಾಜದ ಎಲ್ಲ ಆಗುಹೋಗುಗಳಿಗೆ ನೀವು ಸಕ್ರಿಯವಾಗಿ ಸ್ಪಂದಿಸುವಂಥ ಪ್ರಯತ್ನವನ್ನ ನೀವು ಮಾಡೇ ಮಾಡ್ತಿದ್ದೀರಿ. ನಿಮ್ಮೆಲ್ಲರಿಗೆ ನಿಮ್ಮೆಲ್ಲರ ಜೊತೆಗೆ ನಾನಿದ್ದೇನೆ. ನಾನು ನೀವು ಇಲ್ಲಿ ಪ್ರತ್ಯೇಕ ಅಂತ ಮಾಡೋದಕ್ಕೆ ಸಾಧ್ಯ ಇಲ್ಲ ಅನ್ನುವ ಹಾಗೆ ನಾನು ನೀವು ಶಿರ್ಸಿಯಲ್ಲಿ ನಾವೆಲ್ಲ ಇದ್ದಾಗಿದೆ, ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಇದ್ದಾಗಿದೆ. ಇಂಥ ಸಂದರ್ಭದಲ್ಲಿ ನಾವು ನಮ್ಮ ಇವತ್ತಿನ ಈ ಆಹಾರ ಮೇಳ ಮತ್ತು ಆಲೆಮನೆ ಉತ್ಸವಕ್ಕೆ ಇಂಥ ವೈವಿಧ್ಯಮಯವಾದಂಥ ಕಾರ್ಯಕ್ರಮಗಳನ್ನು ಜೋಡಿಸ್ಕೊಂಡಿದ್ದೀರಿ. ಆ ಎಲ್ಲ ಕಾರ್ಯಕ್ರಮಗಳು ಯಶಸ್ವಿಯಾಗಿ ಇಲ್ಲಿ ನಿಮ್ಮೆಲ್ಲರ ಸಹಕಾರದಿಂದ ಪಾಲ್ಗೊಳ್ಳುವಿಕೆಯಿಂದ ನಡೆದಿದೆ. ಇವತ್ತು ಮತ್ತು ನಾಳೆಯೂ ಸಹ ಇದು ಯಶಸ್ವಿಯಾಗಿ ಈ ಕಾರ್ಯಕ್ರಮಗಳು ನಡೆದೇ ನಡೆಯುತ್ತೆ ಅನ್ನುವಂಥ ವಿಶ್ವಾಸ ನನಗಿದೆ ಅನ್ನುವಂಥ ಮಾತನ್ನ ಮತ್ತೊಮ್ಮೆ ಹೇಳ್ತಾ, ಶುದ್ಧ ಆಹಾರದ ಬಗ್ಗೆ ನಾವು ಇನ್ನಷ್ಟು ಹೆಚ್ಚು ಜಾಗೃತರಾಗೋಣ. ಹಾಗೆ ಆಲೆ ಮನೆಯ ಒಂದು ಗ್ರಾಮೀಣ ಸೊಗಡನ್ನ ನಾವು ನಗರದಲ್ಲಿಯೂ ಅದರ ಸ ಒಂದು ನೋಡೋದಕ್ಕೆ, ಸವಿಯೋದಕ್ಕೆ ಒಂದು ಒಳ್ಳೆಯ ಅವಕಾಶವಾದ ಸದ್ಬಳಕೆಯನ್ನು ಮಾಡಿಕೊಳ್ಳೋಣ ಅಂತ ಹೇಳ್ತಾ, ರೋಟರಿ ಕ್ಲಬ್ಬಿನ ಈ ಒಳ್ಳೆಯ ಪ್ರಯತ್ನ ಇದು ನಾಲ್ಕನೇ ವರ್ಷ, ಇದು ನಿರಂತರವಾಗಿ ಮುಂದುವರಿಲಿ ಅನ್ನುವಂಥ ಆಶಯವನ್ನು ವ್ಯಕ್ತಪಡಿಸ್ತಾ, ನಾನು ಇದರ ಅಧ್ಯಕ್ಷರಾದಂತಹ ನನ್ನ ಆತ್ಮೀಯರಾದ ಶ್ರೀನಿವಾಸ್ ತ- ನಾಯ್ಕ ಅವರಿಗೆ ಹಾಗೂ ಕಾರ್ಯದರ್ಶಿಗಳಾದಂಥ ಆ, ಹರೀಶ್ ಹೆಗ್ಡೆ ಅವರಿಗೆ, ಹಾಗೆ ಇದರ ಪದಾಧಿಕಾರಿಗಳಾದಂಥ ನಮ್ಮ ಉಳಿದೆಲ್ಲ ಪ್ರಮುಖರಿಗೆ ನಾನು ವಿಶೇಷವಾದಂಥ ಪದಾಧಿಕಾರಿಗಳೆಲ್ಲರ ತಂಡ ಇದೆ, ಎಲ್ಲರೂ ನನ್ನ ಆತ್ಮೀಯರಿದ್ದಾರೆ, ಅನ್ಯಥಾ ಭಾವಿಸಬಾರ್ದು. ನೀವೆಲ್ಲರಿಗೆ ನನ್ನ ಅಭಿನಂದನೆಯನ್ನು ತಂಡದವರಿಗೆ ಸಲ್ಲಿಸ್ತಾ, ನಿಮ್ಮ ಅವಧಿಯಲ್ಲಿ ನಮ್ಮ ಶಿರ್ಸಿಗೆ ಕಿರೀಟಕ್ಕೆ ಇನ್ನೊಂದು ನವಿಲುಗರಿ ಸಿಕ್ಕಿಸುವಂಥ ಒಳ್ಳೆಯ ಕಾರ್ಯಕ್ರಮ ಆಗಿದೆ ಅಂತ ನಾನು ಶುಭ ಹಾರೈಸ್ತಾ, ನಮ್ಮ ಶಿರ್ಸಿಯ ಈ ಆಲೆಮನೆ ಉತ್ಸವ ಇದು ನಾಡಿನಾದ್ಯಂತ ಅದು ಪ್ರಸಾರಗೊಂಡು ಇನ್ನಷ್ಟು ಹೆಚ್ಚು ನಮ್ಮ ಪ್ರವಾಸಿಗರನ್ನ, ನಮ್ಮ ಜನರನ್ನ ಆಕರ್ಷಿಸುವಂತೆ ಆಗಲಿ. ರೋಟರಿ ಕ್ಲಬ್ಬಿನ ಎಲ್ಲ ರಚನಾತ್ಮಕ ಕಾರ್ಯಕ್ರಮಗಳು ನಮ್ಮ ಶಿರ್ಸಿಯ, ಉತ್ತರ ಕನ್ನಡ ಜಿಲ್ಲೆಯ ಕೀರ್ತಿಯನ್ನು ಹೆಚ್ಚಿಸಲಿ ಅಂತ ಶುಭ ಹಾರೈಸಿ ನಾನು ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.